ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಬಿಗ್ ಬಾಸ್ ಅಲ್ಲಿರುವಂಥ ನಮ್ಮ ಡ್ರೋನ್ ಅವರ ವಿರುದ್ಧ ಮತ್ತೊಂದು ಧೋಕಾ ಕೇಸ್ ದಾಖಲಾಗ್ತಾ ಇದೆ. ಜೊತೆಗೆ ಅದು ಸುದ್ದಿ ಬರ್ತಾ ಇದೆ. ಸೊ ಇದು ನಾನು ಹೇಳ್ತಾ ಇರೋದಲ್ಲ, ಮೊದಲೇ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ನಾನೇ ಹುಟ್ಟಿಸ್ಕೊಂಡು ಏನೋ ಹೇಳ್ತಾ ಇಲ್ಲ, ಒಬ್ಬರ ಒಂದು ಹೆಸರಿಗೆ ಏನೋ ಡಿಫೇಮ್ ಮಾಡಬೇಕು ಅಂತ. ಸೊ ಎಲ್ಲ ಸುದ್ದಿ ವಾಹಿನಿಗಳಲ್ಲಿ ಅದು ಎಟ್ ಪ್ರೆಸೆಂಟ್ ಬ್ರೇಕಿಂಗ್ ನ್ಯೂಸ್ ಆಗ್ತಾ ಇದೆ. ಅದೇನು ಅಂತಂದರೆ, ಡ್ರೋನ್ ವಿರುದ್ಧ ಮತ್ತೊಂದು ಧೋಕಾ ಕೇಸ್ ಅಂತ. ಸೊ ಏನಾಗಿದೆ ಅಂತಂದರೆ, ಸಾರಂಗ್ ಮಾನೆ ಅಂತ, ಸೊ ಇವರು ಪುಣೆ ಅವರು. ಸೊ ಅವ್ರ ಜೊತೆಗೆ ನಮ್ಮ ಡ್ರೋನ್ ಅವರ ಒಂದು ಡೀಲ್ ಆಗಿರುತ್ತೆ. ಅದೇನು ಅಂತಂದರೆ, ಡ್ರೋನ್ ಅವರು ನಮ್ಮ ಒಂದು 8 ಅಥವಾ 9 ಡ್ರೋನ್ಗಳನ್ನ ಡೀಲ್ ಮಾಡ್ಕೊಂಡಿರ್ತಾರೆ. ಅಂದರೆ ನಾವು ಡ್ರೋನ್ ಅವ್ರಿಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತೀವಿ. ಆ ಸಾರಂಗ್ ಮಾನೆ ಅನ್ನೋರಿಗೆ ಅವ್ರದ್ದು ಒಂದು ಸ್ಟಾರ್ಟಪ್ ಕಂಪ್ನಿ ಆಗಿರುತ್ತೆ. ಇವ್ರದ್ದು ಮಹಾರಾಷ್ಟ್ರದಲ್ಲಿ ಒಂದು ಯಾವುದೋ ಒಂದು ಎಕ್ಸ್ಪೋದಲ್ಲಿ ಮೀಟ್ ಆಗಿರ್ತಾರೆ. ಸೊ ಅವಾಗ ರೈತರಿಗೋಸ್ಕರ ನಾವು ಈ ಥರ ಮಾಡ್ತೀವಿ, ಈ ಥರ ಮಾಡ್ತೀವಿ ಅಂತಂದಾಗ ಇಬ್ಬರು ಸೇರಿಕೊಂಡು ಒಂದು ರೈತರಿಗೆ ಏನಾದರೂ ಮಾಡಬೇಕು ಅಂತಂದಾಗ, ಸೊ ಇವರು ಒಪ್ಕೊತಾರೆ, ನಾವು ನಿಮಗೆ ಡ್ರೋನ್ ಮಾಡ್ಕೊಡ್ತೀವಿ, ನೀವು ಅದನ್ನು ಮಾರ್ಕೆಟಿಂಗ್ ಮಾಡಿ ಅಥವಾ ನೀವು ಅದನ್ನು ರೈತರಿಗೆ ಸಪ್ಲೈ ಮಾಡಿ ಅನ್ನೋ ರೀತಿಯಲ್ಲಿ ಒಂದು ಡೀಲ್ ಆಗಿರುತ್ತೆ. ಸೊ ಅದನ್ನು ಅವರು ಒಂದು ನಮ್ಮ ಡ್ರೋನ್ ಅವರು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ಹಂಚ್ಕೊಂಡಿದ್ದಾರೆ. ಒಂದು ಡೀಲ್ ಆಗಿರುವಂಥದ್ದು, ಒಂದು ಸೈನ್ ಮಾಡಿರುವಂಥ ವಿಡಿಯೋ ಎಲ್ಲ ಹಂಚ್ಕೊಂಡಿದ್ದಾರೆ. ನೀವು ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಆ ಒಂದು ಏನು ಡೀಲ್ ಆಗಿತ್ತು, ಸೊ ಅದ್ರ ಪ್ರಕಾರ ಇವರು 35 ಲಕ್ಷ ಒಂದು ಹತ್ತತ್ರ ಕೊಟ್ಟಿದ್ದಾರಂತೆ ನಮ್ಮ ಯಾರಿಗೆ, ನಮ್ಮ ಡ್ರೋನ್ ಅವ್ರಿಗೆ, ಅಂದರೆ ಈ ಡ್ರೋನ್ಗಳನ್ನ ಸಪ್ಲೈ ಮಾಡಲಿಕ್ಕೋಸ್ಕರ. ಆದರೆ ನಮ್ಮ ಡ್ರೋನ್ ಅವರು 2 ಡ್ರೋನ್ಗಳನ್ನ ಕೊಟ್ಟಿದ್ದಾರಂತೆ. ಸೊ ಅದು ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಸೊ ಈ ಡೀಲ್ ಆಗಿರುವಂಥದ್ದು 8 ತಿಂಗಳ ಹಿಂದೆ. ಸೊ ಅಷ್ಟೊತ್ತಿಗೆ ಆ ಒಂದು 2 ಡ್ರೋನ್ಗಳು ಕೂಡ ಕೆಲಸ ಮಾಡ್ತಾ ಇಲ್ಲ. ಜೊತೆಗೆ ಇನ್ನೇನು 6 ಡ್ರೋನ್ಗಳು ಅವ್ರಿಗೆ ಸಪ್ಲೈ ಮಾಡಬೇಕಾಗಿತ್ತು. ಸೊ ಅದು ಕೂಡ ಇನ್ನೂ ಸಪ್ಲೈ ಮಾಡಿಲ್ಲ ಅಂತ ಇವರು ಇವಾಗ ಒಂದು ಕಂಪ್ಲೇಂಟ್ನ ರೈಸ್ ಮಾಡಿದ್ದಾರೆ. ಸೊ ಇಲ್ಲಿ ಇದನ್ನು ಈ ನಮ್ಮ ಸುದ್ದಿ ವಾಹಿನಿಗಳು ರಿಪೋರ್ಟ್ ಮಾಡಿದ್ದಾವೆ. ಸೊ ಈ ಸಾರಂಗ್ ಮಾನೆ ಪುಣೆ ಅವರು, ಸೊ ಅವರು TV9 ಜೊತೆಗೆ ಮಾತಾಡಿದಾರಂತ TV9 ಅವರು ಹೇಳ್ಕೊಂಡಿದ್ದಾರೆ. ಸೊ TV9ಗೆ ಸಾರಂಗ್ ಮಾನೆ ಅನ್ನೋರು ವಿವರಿಸಿದ್ದಾರೆ ಅಂತ TV9 ಅವರು ಹಂಚ್ಕೊಂಡಿದ್ದಾರೆ. ಸೊ ನನಗನ್ಸೋದು ಏನಂತಂದರೆ, ಸೊ ಇತ್ತೀಚೆಗೆ ಪ್ರತಾಪ್ ಅವ್ರಿಗೆ, ಡ್ರೋನ್ ಅವ್ರಿಗೆ ಒಂದು ಒಳ್ಳೆ ಪ್ರಶಂಸೆ ಬರ್ತಾ ಇದೆ. ಅಮಾಯಕರು, ಒಳ್ಳೆಯವರು ಅಂತೆಲ್ಲ ಸುಮಾರು ಜನ ಹೇಳ್ಕೊಂಡು ಬರ್ತಿದ್ದಾರೆ. ಸೊ ಅವರು ಕೂಡ ಕೆಲವೊಂದು ನಮ್ಮ ಕಡೆಯಿಂದ ತಪ್ಪುಗಳಾಗಿದೆ ಅಂತ, ಕೆಲವೊಂದು ತಪ್ಪುಗಳಾಗಿದೆ ಅಂತ ಒಪ್ಕೊಂಡಿದ್ದಾರೆ. ಬಟ್ ಆದರೂ ಕೂಡ ಸುಮಾರು ಜನ ಅವ್ರ ಮೇಲೆ ಹೊರಗಡೆಯಿಂದ ಅಥವಾ ಒಳಗಡೆಯಿಂದನೂ ಕೂಡ ಸುಮಾರು ಜನಕ್ಕೆ ಅಸಮಾಧಾನ ಇದೆ. ಬಟ್ ಅವರು ಅಲ್ಲಿರೋವಂಥವ್ರು ಕಂಪ್ಲೇಂಟ್ ಅಥವಾ ವಾಯ್ಸ್ ರೈಸ್ ಮಾಡೋ ಹಾಗಿಲ್ಲ, ಹೊರಗಡೆ ವಿಚಾರ ಮಾಡೋ ಹಾಗಿಲ್ಲ ಅಂತ ಅಲ್ಲಿ ಬಿಗ್ ಬಾಸ್ ಅವ್ರ ಕಡೆಯಿಂದ ಅಥವಾ ಅಲ್ಲಿ ಸುದೀಪ್ ಸರ್ ಕೂಡ ಹೇಳಿದ್ದಾರೆ, ಹೊರಗಡೆ ವಿಷಯ ಮಾತಾಡಬೇಡಿ ಅಂತ. ಬಟ್ ಆದರೆ ಹೊರಗಡೆ ಮಾತ್ರ ಇಷ್ಟೊಂದೆಲ್ಲ ಆಗ್ತಾ ಇದೆ. ಆದರೆ ನಮ್ಮ ಡ್ರೋನ್ ಪ್ರತಾಪ್ ಅವರು ಒಳಗಡೆ ಇದ್ದಾರೆ. ಸೊ ಅದಕ್ಕೆ ಉತ್ತರ ಕೊಡೋಕ್ಕಾಗ್ತಿಲ್ಲ ಅಂತ ನಿಮ್ಗೆ ಯಾರಿಗಾದ್ರೂ ಅನಿಸ್ತಿರ್ಬೋದು. ಬಟ್ ಆದರೆ ಅವ್ರದ್ದೇ ಆದಂಥ ಒಂದು ಟೀಮ್ ಇರುತ್ತೆ, ಒಂದು ಸಂಸ್ಥೆ ಅಂತಂದಾಗ, ಒಂದು ಕಂಪನಿ ಅಂತಂದಮೇಲೆ ಸೊ ಅವ್ರಿಗೆ ಒಂದು ಟೀಮ್ ಇರುತ್ತೆ. ಸೊ ಅವ್ರ ಸಂಸ್ಥೆಯಲ್ಲಿ ಯಾರು ಬೇಕಾದರೂ ಅದಕ್ಕೆ ಉತ್ತರ ಕೊಡ್ಬೋದು. ಒಂದು ಸ್ಟ್ಯಾಂಡರ್ಡ್ ಅಂತ ಒಂದು ಸೆಟ್ ಮಾಡಿರ್ತಾರೆ ಒಂದು ಕಂಪ್ನಿ ಅಂತ ಆದಮೇಲೆ ಒಂದು ಏನೇ ಒಂದು ಸಪ್ಲೈ ಮಾಡಬೇಕು ಅಂತಂದಾಗ ಒಂದು ಕಂಪ್ನಿ ಅದು ಒಂದು ಸ್ಟ್ಯಾಂಡರ್ಡ್ ರೂಲ್ಸ್ ಅಂತ ಇರುತ್ತೆ. ಸೊ ಅದ್ರ ಪ್ರಕಾರ ಅದು ಒಂದು ಫಾಲೋ ಆಗ್ತಾ ಹೋಗಬೇಕು. ಅವ್ರ ಕಂಪ್ನಿ ಒಬ್ಬ CEO ಅಥವಾ ಯಾರು ಇಲ್ಲ ಅಂತಂದ್ರೂ ಕೂಡ ಅದು ಸ್ಟ್ಯಾಂಡರ್ಡ್ ಪ್ರಕಾರ ನಡೀತಾ ಇರಬೇಕು. ಸಪ್ಲೈ ಏನು ಮಾಡಬೇಕು ಅದನ್ನು ಮಾಡ್ತಾ ಇರಬೇಕು, ಮ್ಯಾನುಫ್ಯಾಕ್ಚರಿಂಗ್ ಹೆಂಗೆ ನಡೀತಾ ಇರುತ್ತೆ ಸೊ ನಡೀತಾ ಇರಬೇಕು. ಸೊ ಇವರಿಲ್ಲ ಅಂತ ಅದನ್ನು ಸ್ಟಾಪ್ ಮಾಡೋದಲ್ಲ.
ಸೊ ಈ ರೀತಿಯಾದಂಥ ಒಂದು ಕಂಪ್ನಿ ನಡೆಯುತ್ತೆ. ಬಟ್ ಇವ್ರದ್ದು ಯಾವ ರೀತಿಯಲ್ಲಿ ಡೀಲ್ ಮಾಡ್ಕೊಂಡಿದ್ದಾರೋ ಏನು ಮಾಡಿದಾರೋ ಗೊತ್ತಿಲ್ಲ. ಬಟ್ ಅದರಲ್ಲಿ ಓನ್ಲಿ 35 ಲಕ್ಷ ಮಾತ್ರ ಅಲ್ಲ, ಇಡೀ ಒಂದು ಈ ಬಡ್ಡಿ ಸಮೇತ ಅವ್ರು ಏನು ದುಡ್ಡೆಲ್ಲ ಕೊಟ್ಟಿದ್ದಾರೆ. ಸೊ ಅಲ್ಲಿರುವಂಥ ಅವ್ರ ಫ್ಯಾಮಿಲಿ ಅಲ್ಲಿ ಇರೋರಿಗೂ ಕೂಡ ಈ ಥರ ಒಂದು ಡ್ರೋನ್ ಡೀಲ್ ಏನೋ ಆಗಿತ್ತಂತೆ, ಡ್ರೋನ್ ಕೊಡುವಂಥದ್ದು ತೊಗೊಳ್ಳುವಂಥದ್ದು. ಸೊ ಅದ್ರ ಟೋಟಲ್ ಒಂದು ಕಾಸ್ಟ್ ತೊಗೊಳಕ್ಕೆ ಹೋದರೆ 83 ಲಕ್ಷ ಏನೋ ಸೊ ಇವರು ಅವರಿಗೆ ಕೊಡಬೇಕು ಅಂತ ಒಂದು ಸುದ್ದಿ ಹರಿದಾಡ್ತಿದೆ. ಸೊ ಇದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಅಂತ ಅವರೇನೆ ಅವರ ಟೀಮ್ ಅವ್ರು ಯಾರಾದರೂ ಬಂದು ಕ್ಲಾರಿಫೈ ಮಾಡಬೇಕು. ನನಗೆ ಒಂದು ಆಶ್ಚರ್ಯ ಆಗೋದು ಏನಂತಂದರೆ, ಅವರ ಒಂದು ಈ ಕಂಪನಿ ಏನಿದೆ, ಸೊ ಈ ಕಂಪನಿಯಿಂದ ಯಾರು ಕೂಡ ಒಂದು ಬರಲ್ಲ, ಓನ್ಲಿ ಇವರು ಡ್ರೋನ್ ಒಬ್ಬರೇ ಮಾತ್ರ ಕಾಣಿಸ್ಕೊತಾರೆ. ಸೊ ಅವರ ಟೀಮ್ ಎಲ್ಲ ಎಲ್ಲಿದೆ, ಅವರು ಯಾರು ಏನು ಮಾಡ್ತಿದ್ದಾರೆ, ಸೊ ಇದಕ್ಕೆ ಒಂದು ಕ್ಲಾರಿಫೈ ಕೊಡಬೇಕು ಅಂತ ಯಾರು ಮುಂದೆ ಬರೋದೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಯಾರಿದ್ದಾರೋ ಏನು ಕಥೆನೋ ಒಂದು ಗೊತ್ತಿಲ್ಲ. ಸೊ ಅದಕ್ಕೆ ಬ್ಯಾಂಕ್ ಟ್ರಾನ್ಸ್ಫರ್ ಆಗಿರುವಂಥ ದಾಖಲೆ ಕೂಡ ಇದೆ ಅಂತ ಇವರು ಯಾರು ಸಾರಂಗ್ ಮಾನೆ ಅನ್ನೋರು ಹಂಚ್ಕೊಂಡಿದ್ದಾರಂತೆ TV ಮಾಧ್ಯಮಗಳಿಗೆ. ಸೊ ಗೊತ್ತಿಲ್ಲ, ನನ್ನ ಪ್ರಕಾರ ಏನು ಅಂತಂದರೆ ಡ್ರಾಪ್ ಅವರು ಈ ಬಿಗ್ ಬಾಸ್ ಸೀಸನ್ ಗೆಲ್ಲಲಿ, ಅವರಿಗೆ ಬರುವಂಥ ದುಡ್ಡುಗಳಲ್ಲಿ ಇದಕ್ಕೊಂಚೂರು ಹೆಲ್ಪ್ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಗುರು ನೀನು ಆ ಕಡೆನೂ ಮಾತಾಡ್ತೀಯ ಈ ಕಡೆನೂ ಮಾತಾಡ್ತೀಯ ಅಂತ ಅನ್ಬೋದು. ಏನು ಮಾತಾಡೋಣ ಹೇಳಿ ನಾವು? ಇಂಥರ ಎಲ್ಲ ವಿಷಯಗಳು ಬಂದಾದಮೇಲೆ ಯಾರನ್ನಂತ ನಂಬೋದು? ನೀವು ಹೇಳ್ತೀರ ಹೇಟ್ ಮಾಡ್ತೀಯಾ, ಹಾಗೆ ಮಾಡ್ತೀಯಾ, ಹೀಗೆ ಮಾಡ್ತೀಯಾ, ಇನ್ನೊಬ್ಬರ ಕಡೆಯಿಂದ ದುಡ್ಡು ಇಸ್ಕೊಂಡಿದ್ಯಾ ಗುರು ನೀನು, ಹಾಗೆ ಹೀಗೆ, ಇನ್ನೊಬ್ಬರು ಬಕೆಟು ಚಮಚ ಅಂತೆಲ್ಲ ಹೇಳ್ತೀರಾ. ಇವಾಗ ಅವರೆಲ್ಲ ಅಷ್ಟೆಲ್ಲ ಕೇಸ್ ಹಾಕ್ತೀನಿ ಅಂತ ಹೇಳಿದ್ರಲ್ವಾ ಡ್ರೋನ್ ಅವರು ಯಾರು, tech in Kannada, name is Madhu, Udal Pavya, ಆಮೇಲೆ ಇನ್ನೊಬ್ರು ಯಾರು, ಇನ್ನೂ ಸುಮಾರು ಜನಕ್ಕೆ ಯೂಟ್ಯೂಬರ್ ಮೇಲೆಲ್ಲ ಕೇಸ್ ಹಾಕ್ತೀನಿ ಅಂತ ಹೇಳಿದ್ರು. ಈ TV9 ಅವರು ಮತ್ತೆ ಅವ್ರನ್ನ ಬಯಲ್ ಮಾಡಿದ್ರಲ್ಲ, ಓಪ್ ಇಂಡಿಯಾದವರು, ಸುಮಾರು ಜನ ಪತ್ರಿಕೆಗಳೆಲ್ಲ ಒಂದು ಅವ್ರ ಮೇಲೆ ಈ ಥರ ಏನು ಸೈಂಟಿಸ್ಟ್ ಎಲ್ಲ ಆಗಲ್ಲ ಈಗಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ರು. ಸೊ ಇವಾಗ TV ಮಾಧ್ಯಮಗಳೆಲ್ಲ ಇವ್ರ ಮೇಲೆ ಒಂದು ಈ ಥರದ ಒಂದು ನ್ಯೂಸ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕೇಸ್ ಹಾಕ್ಲಿ ನೋಡೋಣ, ಆಗತ್ತಾ? ಆಗಲ್ಲ. ಯಾಕೆ ಹೇಳಿ? ಹೆದರ್ಕೊಳ್ಳಲ್ಲ ಅವರು, ಅವ್ರು ಲೀಗಲಾಗಿ ಫೇಸ್ ಮಾಡ್ತಾರೆ. ಇವರು ಸುಮ್ಮನೆ ಎದುರಿಸ್ಬೇಕು ಅಂತ ಯಾವುದೋ ಯೂಟ್ಯೂಬರ್ ಮೇಲೆಲ್ಲನೂ ಇದು ಮಾಡ್ತಾರೆ. ಸೊ ಇವಾಗ ನಾನು ರೀಸೆಂಟಾಗಿ ಯಾರೋ ಅವರು BBMP ಅಧಿಕಾರಿ ಆಗಿದ್ರಲ್ಲ ಆ ಟೈಮಲ್ಲಿ, ಪ್ರಯಾಗ್, ಅವ್ರ ಬಗ್ಗೆ ಅವ್ರದ್ದೊಂದು ವಿಡಿಯೋ ನೋಡ್ತಾ ಇದ್ದೆ. ಸೊ ಅವರು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಾಗಿ ಏನೇನು ನಡೆದಿದೆ ಆ ಒಂದು ಕೊರೋನಾ ಟೈಮಲ್ಲಿ ಅದನ್ನು ಕೂಡ ವಿವರಿಸ್ತಾ ಇದ್ರು. ಜೊತೆಗೆ ಇವರ ಒಂದು ಬ್ಯಾಕ್ಗ್ರೌಂಡ್ ಬಗ್ಗೆ, ಈ ಡ್ರೋನ್ ಬ್ಯಾಕ್ಗ್ರೌಂಡ್ ಬಗ್ಗೆ ಕೂಡ ಸುಮಾರು ವಿವರಿಸ್ತಾ ಇದ್ರು. ಸೊ ಯಾರ್ಯಾರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಸೊ ಏನೇನು ಆಗಿದೆ ಎಲ್ಲನೂ ಪ್ರತಿಯೊಂದು ಹೇಳ್ತಾ ಇದ್ರು. ಸೊ ನನಗೆ ನೋಡಿದ್ದಾದ್ಮೇಲೆ ಅನಿಸಿದ್ದು ಯಾವ್ದು ಸತ್ಯ ಯಾವ್ದು ಸುಳ್ಳು. ಈ ಕಡೆ ನೋಡಿದ್ರೆ ಅಭೂತಪೂರ್ವ ಒಂದು ಜನರ ಸಪೋರ್ಟು, ಅವನ ಅಭಿಮಾನಿಗಳು, ಒಬ್ಬರು ಮಗ ಅಂತಿದ್ದಾರೆ, ಒಬ್ಬ ತಮ್ಮ ಅಂತಿದ್ದಾರೆ, ಒಬ್ಬ ಅಣ್ಣ ಅಂತಿದ್ದಾರೆ, ಇನ್ನೊಬ್ಬರು ಏನೋ ಅಂತಿದ್ದಾರೆ. ಬಟ್ ಯಾಕೆ ಇಷ್ಟೊಂದು ಜನ ಮುಗ್ಧರಾಗಿದ್ದಾರೆ, ಬಕ್ರಗಳಾಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಸೊ ನನ್ನ ಸಪೋರ್ಟು ಅವ್ರಿಗೆ ಈ ಬಿಗ್ ಬಾಸ್ ಸೀಸನ್ ಅವರೇ ಗೆಲ್ಲಬೇಕು. ಆ ಒಂದು 50 ಲಕ್ಷ ಅದೇನು ದುಡ್ಡು ಬರುತ್ತೆ, ಈ ಕಂಪನಿಗಳು ಯಾರ್ಯಾರಿದ್ದಾರೆ, ಸೊ ಈ ಥರ ದುಡ್ಡು ಇಸ್ಕೊಂಡಿದ್ದಾರೆ, ಸೊ ಅವ್ರಿಗೆ ಕೊಡಲಿ ಅಂತ ನನಗನ್ಸುತ್ತೆ. ನನಗನ್ಸೋದೇನಿದೆ ಅದು ನಿಮಗೆ ಬಿಟ್ಟಿರೋದು. ನನಗೆ ಏನು ಮಾತಾಡಬೇಕು ಅಂತ ಅರ್ಥ ಆಗ್ತಿಲ್ಲ. ನಿನಗೆ ಯಾಕೋ ಇದೆಲ್ಲ ಅಂತಂದ್ರೆ ನೀವು ಕೇಳ್ಬೋದು. ಮಾತಾಡಬೇಕು ನಾವೆಲ್ಲ, ಮೋಸ ಮಾಡೋರ್ನಂತೂ ಬಿಡಲೇಬಾರ್ದು. ಇದೊಂದು ರೀತಿಯಲ್ಲಿ ಎಕ್ಸಾಂಪಲ್ ಸೆಟ್ ಆಗುತ್ತೆ. ತಿಳ್ಕೊಳ್ಳಿ ಒಂದು ಸ್ವಲ್ಪ, ನೀವು ಬಕ್ರಗಳು ತಿಳ್ಕೊಳ್ಳಿ. ಕಮೆಂಟ್ ಹಾಕ್ತಿರಲ್ಲ ಬಂದ್ಬಿಟ್ಟು ಇಲ್ಲಿ, ತಿಳ್ಕೊಳ್ಳಿ.
ಯಾವನೋ ಬರ್ತಾನೆ, ಮೋಸ ಮಾಡ್ತಾನೆ, ಅವನ್ನ ಸಿಂಪತಿ ಕೊಟ್ಬಿಟ್ಟು ಬೆಳೆಸ್ತೀರಾ. ಒಂದ್ಸರಿ ತಪ್ಪು ಮಾಡಿದಾನೆ, ತಪ್ಪಾಯ್ತು ಅಂತ ಒಪ್ಕೊಂಡಿದ್ದಾನೆ, ಬಿಟ್ಬಿಡ್ಬೇಕು ಅಂತ. ಯಾಕೆ ಬಿಡಬೇಕು? ಅವನೇನು ಮೋಸ ಮಾಡಿರೋದು ಏನು ಕಿತ್ ದಬಾಕಿಲ್ಲ ಅವನು, ಅರ್ಥ ಆಯ್ತಾ? ಮೋಸ ಮಾಡಿದ್ನಂತೆ, ತಪ್ಪು ಒಪ್ಕೊಂಡಂತೆ ಅವನ್ನ ಬಿಡ್ಬೇಕಂತೆ. ಯಾಕೆ ಬಿಡಬೇಕು? ಇನ್ನೊಬ್ಬ ಬರ್ತಾನೆ, ಮೋಸ ಮಾಡ್ತಾನೆ, ತಪ್ಪಾಯ್ತು ಅಂತಾನೆ, ಮತ್ತೆ ಅವನು ಬಿಡ್ಬೇಕಾ? ಯಾವನೇ ಅಲ್ಲಿ ಮೋಸ ಮಾಡ್ದವನ್ನ ಅವ್ನು ಏನು ಬುದ್ಧಿ ಕಲಿಸ್ಬೇಕು, ಕಲಿಸ್ಬೇಕು ಅವನ್ನ. ಎಕ್ಸಾಂಪಲ್ ಸೆಟ್ ಆಗಬೇಕು, ಮೋಸ ಮಾಡಿದ್ರೆ ಹಿಂಗಾಗುತ್ತೆ ಅಂತ ಅಂದ್ಕೊಂಡು. ಇಂಥಂಥವ್ರೆ ಹೋಗ್ಬಿಟ್ಟು ನಾಳೆ ರಾಜಕಾರಣಿಗಳಾಗ್ತಾರೆ. ಇವಾಗಿರೋ ರಾಜಕಾರಣಿ ಎಷ್ಟೋ ಜನ ರೌಡಿಗಳಾಗಿದ್ದಂಥವ್ರು ಇವಾಗ ರಾಜಕಾರಣಿಗಳ ಕುತ್ಕೊಂಡಿದ್ದಾರೆ. ಇಲ್ಲಿ ಯಾರು ಅಮಾಯಕರಲ್ಲ. ಡಾಕ್ಟರ್ ಪ್ರಯಾಗ್ ಅವ್ರು ಹೇಳೋ ಪ್ರಕಾರ ಅವ್ನಿಗೆ ಒಳ್ಳೆ ಯಾರ್ಯಾರ್ದೋ MLA support ಇದೆ, ಆಮೇಲೆ SP ಅವರ ಸಪೋರ್ಟ್ಗಳಿದ್ದಂತೆ ಆ ಟೈಮಲ್ಲಿ. ಕ್ವಾರಂಟೈನ್ ಆದಾಗ, ಇವ್ರ ಮೇಲೆ ಕೇಸ್ ಆದಾಗ ಯಾರ್ಯಾರ ಕಡೆಯಿಂದ ಫೋನ್ ಮಾಡಿಸಿ ಅವ್ರ ಮೇಲೆ ಒತ್ತಡ ತಂದಿದ್ರಂತೆ. ಅಷ್ಟೊಂದು ಅಮಾಯಕ ಅಂತೂ ಅಲ್ಲ. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲದೇ ಸುಮ್ಮನೆ ಮಾತಾಡೋಕೆ ಹೋಗ್ಬೇಡಿ, ಎಂತೆಂಥವ್ರನ್ನೂ ಬೆಳ್ಸೋಕೆ ಹೋಗ್ಬೇಡಿ. ನಮ್ಮ ರಾಜ್ಯದ ದೇಶದ ಮಾನಮಾನ ಒಂದು ಹರಾಜು ಹಾಕ್ದಂಥವ್ರಿಗಲ್ಲ. ಒಳ್ಳೆಯವರು ಇದ್ದಾರೆ, ಅಂಥವ್ರನ್ನ ಬೆಳೆಸಿ, ರಿಯಲ್ ಆಗಿರೋರನ್ನ ಬೆಳೆಸಿ. ಡಾಕ್ಟರ್ ಬ್ರೋ ಅನ್ನೋ ಯೂಟ್ಯೂಬರು ಬೇರೆ ಬೇರೆ ದೇಶಕ್ಕೆ ಹೋಗಿ ಇಡೀ ಒಂದು ಕರ್ನಾಟಕ ಒಂದು ಇದಕ್ಕೆ ಒಂದು ಸೋಷಿಯಲ್ ಮೀಡಿಯಾ ಒಂದು ಕಮ್ಯುನಿಟಿಗೆ ಒಂದು ಒಳ್ಳೆಯ ಹೆಸರು ತಂದಂಥವ್ರು, ಅಂಥವ್ರನ್ನ ಬೆಳೆಸಿ. ಅವರು ನಮ್ಮ ಒಂದು ಕನ್ನಡಕ್ಕಾಗಲಿ ಒಂದು ರಾಜ್ಯಕ್ಕಾಗಲಿ ಒಂದು ಒಳ್ಳೆಯ ಹೆಸರು ತಂದುಕೊಟ್ಟಂಥವ್ರು. ಇವಾಗ ರೀಸೆಂಟಾಗಿ ಒಂದು ರಾಮನ ಮೂರ್ತಿ ಕೆತ್ತಿದ್ರಲ್ಲ ಅರುಣ್ ಯೋಗಿರಾಜ್ ಅಂತ, ಅವರು ಅಂಥವ್ರು ನಮ್ಮ ಒಂದು ರಾಜ್ಯಕ್ಕೆ ಒಂದು ನಾಡಿಗೆ ಒಂದು ಏನಂತ ಒಳ್ಳೇದು ಮಾಡಿದಂಥವ್ರು, ಹೆಸರು ತಂದಂಥವ್ರು ಒಂದು. ಇಂಥವ್ರು ನಾವು ತೊಗೊಂಡೋಗಿ ಮೆರೆಸ್ತಿರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಫಸ್ಟು ಬೈಬೇಕಾಗಿರೋದು ಇಂಥ ಮೋಸ ಮಾಡೋರ್ಗಲ್ಲ, ನಿಮ್ಮಂಥ ಬಕ್ರಗಳಿಗೆ. ಅಂಥವ್ರನ್ನ ಸಪೋರ್ಟ್ ಮಾಡ್ತಿರಲ್ಲ ನಿಮ್ಮಂಥವ್ರಿಗೆ. ನೀವು ಕಮೆಂಟಲ್ಲಿ ಬಂದ್ಬಿಟ್ಟು ಏನು ಬೇಕಾದ್ರೂ ಹಾಕ್ಕೊಳ್ಳಿ, I don't care. ನಾನಂತೂ ಬಿಡಲ್ಲ, ಮೋಸ ಮಾಡೋನು ಯಾವನ್ನೂ ಬಿಡಲ್ಲ. ಆಮೇಲೆ ನೀವು ಹೇಳ್ಬೋದು ರಾಜಕಾರಣಿಗಳನ್ನ ಕೇಳಿ ಹಾಕಿ ಕೇಳಿ ಹೀಗೆ ಕರೆಕ್ಟಾಗಿ ಚಾನಲ್ ಬಂದು ನೋಡ್ಕೊಳ್ಳಿ ಯಾರ ಬಗ್ಗೆ ಏನೇನು ಮಾತಾಡಿದ್ದೀನಿ ಅಂತ. ಕಮೆಂಟ್ ಹೊಡೆಯೋದಲ್ಲ, ಎಲ್ಲದ್ರ ಬಗ್ಗೆನೂ ಮಾತಾಡಿದೀವಿ. ವ್ಯವಸ್ಥೆ ಸರಿ ಇಲ್ಲ ಅಂದ್ರೆ ವ್ಯವಸ್ಥೆ ಬಗ್ಗೆ ಮಾತಾಡಿದ್ದೀವಿ. ಚಾನಲಲ್ಲಿ ಕರೆಕ್ಟಾಗಿ ಹೋಗಿ ನೋಡ್ಕೊಳ್ಳಿ. ಸುಮ್ಮನೆ ಕೂತ್ಕೊಂಡು ಕಮೆಂಟ್ ಹಾಕ್ತಾರೆ, ಅವ್ರ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ, ಇವ್ರ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ. ಯಾರು ಅಪ್ಪ ಯಾವನ್ನೂ ಕೊಡಲ್ಲ, 1 ರೂಪಾಯಿ ಕೊಡಲ್ಲ. ಸುಮ್ಮನೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಅಂಧಾಭಿಮಾನಿಗಳ ಥರ, ಅಂಧ ಭಕ್ತರ ಥರ ಹಿಂಗೆ ಮಾಡ್ಕೊಂಡಿರೋದಕ್ಕೆ ಅದಕ್ಕೆ ನಮಗೆ ಎಂಥ ದರಿದ್ರ ದರಿದ್ರ ನಾಯಕರುಗಳು ಆಳ್ತಿರೋದು ರಾಜಕಾರಣಿಗಳು. ವೋಟಿಂಗಿಂದ ಗೆದ್ದವನು ಅವನೇನು ದೊಡ್ಡ ಗೆಲುವಲ್ಲ ಅದು. ವೋಟಿಂಗ್ ಜಾಸ್ತಿ ಬಂತು ಗೆದ್ದು ಅನ್ನೋಕ್ಕೆ. ನಮ್ಮ ಜನ ಕರೆಕ್ಟಾಗಿ ವೋಟಿಂಗ್ ಮಾಡಂಗಿದ್ದಿದ್ರೆ ಎಂತೆಂಥ ರಾಜಕಾರಣಿಗಳೆಲ್ಲ ಬರ್ತಿರಲಿಲ್ಲ. ನಮ್ಮ ಜನಗಳ ಒಂದು ದರೋಡೆ ಮಾಡೋವಂಥವ್ರು ಸರಿಯಾಗಿ ವೋಟಿಂಗ್ ಮಾಡಂಗಿದ್ದಿದ್ರೆ ನಮ್ಮ ಜನಗಳು. ಅರ್ಥ ಆಯ್ತಾ? ಸೊ ಈ ಥರದ್ದೆಲ್ಲ ನಮ್ಗೆ ಕೋಪ ಬರುತ್ತೆ ನೆನೆಸ್ಕೊಂಡ್ರೆ. ನನಗೇನು ತೊಂದರೆ ಇಲ್ಲ ಗುರು, ಅವ್ನು ಚೆನ್ನಾಗಿ ಬಾಳಲಿ. ಇವತ್ತು ಬಂದ್ಬಿಟ್ಟು ನಾಳೆ ಇನ್ನೊಂದು ಕಡೆ ಕೆಲಸ ಮಾಡ್ಕೊಂಡು ನಿಯತ್ತಿಂದ ಗೆಲ್ಲಿ.
ಸಲ್ಯೂಟ್ ಮಾಡ್ತೀವಿ. ಬಟ್ ಆದರೆ ಒಬ್ಬ ಮೋಸ ಮಾಡಿ ತಿರ್ಗಾ ನಾನು ತಪ್ಪು ಒಪ್ಕೊಂಡಾದ್ಮೇಲೂ ಕೂಡ ಅವನ್ನ ಬಳಸ್ತೀವಿ ಅಂತಂದರೆ ನಿಜವಾಗ್ಲೂ ಇದೊಂದು ಎಕ್ಸಾಂಪಲ್ ಸೆಟ್ ಮಾಡ್ತಾ ಇದ್ವಿ ನಾವು. ಯಾವನ್ನೇ ಆದ್ರೂ ಮೋಸ ಮಾಡಲಿ ಕ್ಷಮಿಸಿದ್ದೀವಿ ಅಂತ ತಪ್ಪು ಒಪ್ಕೊಂಡ್ರೆ ಅವನ್ನ ಮತ್ತೆ ಬೆಳೆಸೋದಂತೆ. ಯಾವ ಕಾರಣಕ್ಕೋಸ್ಕರ ಬೆಳೆಸ್ಬೇಕು? ಅವ್ನು ಮೋಸ ಮಾಡ್ದ ಅಂತಕ್ಕೋಸ್ಕರ ಬೆಳೆಸ್ಬೇಕಾ? ಸಪೋರ್ಟ್ ಮಾಡಬೇಕಾ? ಇದು ಯಾವುದು ನಾವು ಹೇಳ್ತಾ ಇಲ್ಲ, ನಾವು ಹುಟ್ಟಾಕೊಂಡು ಯಾವುದೂ ಹೇಳ್ತಾ ಇಲ್ಲ. ಯಾರು ಮೋಸ ಹೋಗಿದ್ದಾರೆ, ಏನು ಮಾಡಿದ್ದಾರೆ, ಅದಕ್ಕೆ ರಿಸರ್ಚ್ ಮಾಡ್ಕೊಂಡ್ಬಿಟ್ಟೆ ಹೇಳ್ತಿರೋದು. ಸರಿ ಅಂತ ಮೋಸ ಹೋಗ್ತೀರಾ? ನಾಳೆ ಇವರು, ಇವತ್ತು ಇವರು, ನಾಳೆ ಇನ್ನೊಬ್ಬರು ಬರ್ತಾರೆ. ನಿಮಗಂತೂ ಎಷ್ಟು ಹೇಳಿದ್ರು ಬುದ್ಧಿ ಇಲ್ಲ. ನಮ್ಮ ಮೇಲೆ ತಿರ್ಗಿ ಕಮೆಂಟಲ್ಲಿ ಬಂದ್ಬಿಟ್ಟು ಹಾಗೆ ಹೀಗೆ ಅಂತ ಮಾತಾಡ್ತೀರಾ. ನಿನಗೇನಯ್ಯ ಕುತ್ಕೊಂಡು ಮಾತಾಡ್ತೀಯಾ ಅಂತ. ನಾನು ಅಟ್ಲೀಸ್ಟ್ ಇದಾದ್ರೂ ಮಾಡ್ತಾಯಿದ್ದೀನಿ, ನಾನು ವಾಯ್ಸ್ ರೈಸ್ ಮಾಡ್ತಾಯಿದ್ದೀನಿ, ಪ್ರತಿಯೊಬ್ಬರ ಬಗ್ಗೆನೂ ಮಾತಾಡಿದ್ದೀನಿ. ಯಾವ ಯಾವ ಈ ವ್ಯವಸ್ಥೆಯಲ್ಲಿ ಮೋಸ ಮಾಡಿದ್ದೇನೆ, ರಾಜಕಾರಣಿಗಳ ಬಗ್ಗೆ ಮಾತಾಡಿದ್ದೀನಿ, ಕೆಟ್ಟದಾಗಿ ಯಾರೋ ಒಂದು ಬಿಹೇವ್ ಮಾಡಿದ್ದಾರೆ ಅವ್ರ ಬಗ್ಗೆನೂ ಮಾತಾಡಿದ್ದೀನಿ. ಅರ್ಥ ಆಯ್ತಾ? ಸುಮ್ಮನೆ ಅಂತೂ ಕೂರೋ ಮಗಲ್ಲ ನಾನು. ಕೂರಬಾರ್ದು, ಪ್ರತಿಯೊಂದಕ್ಕೂ ಪ್ರಶ್ನೆ ಮಾಡಬೇಕು. ಇಲ್ಲ ಅಂತಂದರೆ ಮೋಸ ಮಾಡೋರು ಸುಮಾರು ಜನ ಇರ್ತಾರೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ಒಟ್ಟಿನಲ್ಲಿ ನಮ್ಮ ಪ್ರತಾಪ್ ಗೆಲ್ಲಿ. ಸೊ ಯಾಕಂದರೆ ಈ ಒಂದು ದುಡ್ಡಲ್ಲಾದರೂ ಕೆಲವರಿಗೆ ದುಡ್ಡು ಸೇರಲಿ. ಅದು ಈ 35 ಲಕ್ಷ 40 ಲಕ್ಷ ಏನಿದೆ ಅವ್ರಿಗೆ ಬಿಗ್ ಬಾಸಿಂದ ಎಷ್ಟು ಬರುತ್ತೋ ಗೊತ್ತಿಲ್ಲ ನನಗೆ. ಏನಯ್ಯ ಬಿಗ್ ಬಾಸ್ ತಿರ್ಗಾ ಗೆಲ್ಲಿ ಅಂತ ಹೇಳ್ತಾ ಇದೆಯಾ ಅಂತ ಬೇರೆ ಸ್ಪರ್ಧಿಗಳ ಒಂದು ಅಭಿಮಾನಿಗಳು ಅನ್ಕೋಬೋದು. ಏನು ಮಾತಾಡ್ಬೋದು ಹೇಳಿ, ಏನು ಮಾತಾಡ್ಬೇಕು ಹೇಳಿ ನಾನು? ಹಂಗೆ ಮಾತಾಡಿದ್ರೆ ಹಿಂಗೆ ಅಂತಾರೆ, ಹಿಂಗೆ ಮಾತಾಡಿದ್ರೆ ಹಿಂಗೆ ಅಂತಾರೆ. ಸೊ ಅರ್ಥ ಆಗ್ತಿಲ್ಲಪ್ಪ. ಏನಾದರೂ ಆಗಲಿ, ಸರಿ, ಬಾಯ್.